ನಮ್ಮ ನಡೆ ಸತ್ಯದ ಕಡೆ ನ್ಯೂಸ್ ಬಾಕ್ಸ್ ಕನ್ನಡ ಅಶ್ರಫ್ ಅಲಿ ಕೊಲೆ ಪ್ರಕರಣ ಎಂಟು ಜನರ ಬಂಧನ ಎಸ್ಪಿ ನಿಪ್ಪಾನಿ ನಗರದಲ್ಲಿ ಅಶ್ರಫ್ ಅಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು ಇದುವರೆಗೆ ಎಂಟು ಜನರನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೆ ತಿಳಿಸಿದರು ನಗರದಲ್ಲಿ ಸೋಮವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಹಳೆ ವೈಷಮ್ಯದಿಂದ ಆಗಸ್ಟ್ ಏಳರಂದು ನಿಪ್ಪಾಣಿ ನಗರದಲ್ಲಿ ಕೊಲೆ ಎಂಟರಿಂದ ಹತ್ತು ಜನ ಬಂದು ಹಲ್ಲೆ ನಡೆಸಿ ಕೊಲೆ ಮಾಡಿ ಪರಾರಿಯಾಗಿದ್ದರು ಅವರನ್ನು ಬಂಧಿಸಲಾಗಿದೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದರು ನಮ್ಮ ನಿಪ್ಪಾಣಿ ಪೊಲೀಸ್ ಠಾಣೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ನಗರದಲ್ಲಿ ಒಂದು ಕೊಲೆ ಪ್ರಕರಣ ಆಯಿತು ಕೊಲೆ ಆದಂಥ ವ್ಯಕ್ತಿ ಅಶ್ರಫ್ ಅಲಿ ಸನ್ ಆಫ್ ಶೇರ್ ಅಲಿ ನಗರ್ಜಿ ಅಂತ ಹೇಳಿ ಸುಮಾರು ಇಪ್ಪತ್ತು ವರ್ಷದ ಯುವಕ ಅಲ್ಲೇ ಭೀಮ್ ನಗರದಲ್ಲಿರ್ತಕ್ಕಂಥ ಮೇಸ್ತ್ರಿ ಗಲ್ಲಿ ಅವನು ಇವನು ಇವನ ಮೇಲೆ ಸುಮಾರು ಎಂಟತ್ತು ಜನ ಬಂದು ಹಲ್ಲೆ ಮಾಡಿದ್ರು ಅಂತ ಹೇಳಿಬಿಟ್ಟು ಅವ್ರ ಅಣ್ಣ ಕಂಪ್ಲೇಂಟ್ ಕೊಡ್ತಾನೆ ಅಣ್ಣನ ಹೆಸರು ಸೈಫ್ ಅಲಿ ಅವನು ಕೂಡ ಆವತ್ತಿನ ದಿವಸ ಅಲ್ಲಿದ್ದ ಅನ್ನುವಂಥದ್ದು ಇವನ ಮೇಲೆ ಹಲ್ಲೆ ಆದ ತಕ್ಷಣ ಮಾರಣಾಂತಿಕ ಹಲ್ಲೆ ಆದ ತಕ್ಷಣ ಅವನ್ನ ತಕ್ಷಣ ಕೊಲ್ಹಾಪುರಲ್ಲಿ ಆಸ್ಪತ್ರೆಗೆ ನಮ್ಮ ಪೊಲೀಸರೇ ಶಿಫ್ಟ್ ಮಾಡಿರ್ತಾರೆ ಫಸ್ಟ್ ನಮ್ಮ ನಿಪಾಣಿ ಅಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ ಅಲ್ಲಿಂದ ರೆಫರ್ ಆಗಿ ಕೊಲ್ಹಾಪುರಿಗೆ ಅವರು ಶಿಫ್ಟ್ ಮಾಡ್ತಾರೆ ಸಂಬಂಧಿಕರು ಮಾರಣಾಂತಿಕ ಹಲ್ಲೆ ಸುಮಾರು ಸಂಜೆ ಎಂಟೂವರೆ ಒಂಬತ್ತು ಗಂಟೆಗೆ